ಕಡಲು ತೀರದ ದಟ್ಟ ಕಾಡಿನಲ್ಲಿ ರೈತರು ತಮ್ಮ ನೆಲದ ಮೇಲೆ ಬೇಸಾಯ ಮಾಡಿ ಬದುಕಲು ಹೋರಾಡ್ತಿದ್ದರೂ, ಕಾಡಿನ ಕಾಡುಕೋಂಟೆಗಳು, ವಿಶೇಷವಾಗಿ ಕಾಡು ಹಂದಿಗಳು, ಅವರ ಭವಿಷ್ಯವನ್ನೇ ತೀರಾ ತಡೆಹಿಡಿಯುತ್ತಿತ್ತು. ಒಂದು ರಾತ್ರಿ, ಒಂದು ಕ್ರೂರ ಕಾಡು ಹಂದಿ ರೈತನ ಹೊಲಕ್ಕೆ ನುಗ್ಗಿ ಎಲ್ಲ ಬೆಳೆಗಳನ್ನು ಹಾಳುಮಾಡಿತು. ಈ ವಿಪತ್ತು ನೋಡಿ ಎಲ್ಲರೂ ಆತಂಕಗೊಂಡರು. ಆ ಹೊತ್ತಿಗೆ ಕಾಡಿನಲ್ಲಿ ವಾಸಿಸುತ್ತಿದ್ದ ಮಹಾಶಕ್ತಿ ಶಿವ ಮತ್ತು ಪಾರ್ವತಿ ದೇವಿಯರ ಕಥೆ ಜನರ ಮಧ್ಯೆ ಹರಡಿತ್ತು. ಅವರ ದೇವಲೋಕ ಬಗೀಚೆಯಲ್ಲಿ ಸಾಕುಹಂದಿಗಳ ಗುಂಪು ಅವಿತಿತ್ತು. ದುಃಖದ ಕ್ಷಣದಲ್ಲಿ ಪಾರ್ವತಿ ದೇವಿಯ ಪ್ರಾರ್ಥನೆಯಿಂದ ಆ ಹಂದಿಯ ಒಂದು ಮರಿಯನ್ನೇ ಉಳಿಸಿ ದೇವರೇ ದೇವರಿಗೆ ಆಶ್ರಯ ನೀಡಿದಂತೆ ಸುತ್ತೋದು. ಆದರೆ ಆ ಮರಿಯು ದೊಡ್ಡದಾದಾಗ ಅದರ ಕಾಡು ಸ್ವಭಾವ ಇಳುಕಲಾಗದೆ ಪುನಃ ಅಲ್ಲಿಯ ಚಿತ್ರವನ್ನೇ ಹಾಳುಮಾಡಿತು. ಶಿವನು ಪ್ರಜ್ಞಾಪೂರ್ವಕವಾಗಿ ಆ ಹಂದಿಯನ್ನು ಭೂಮಿಗೆ ಬಿಟ್ಟು ಅದರ ಕ್ರೂರ ಶಕ್ತಿಯನ್ನು ರಕ್ಷಕ ಶಕ್ತಿಯಾಗಿ ಮಾರ್ಪಡಿಸಿದರು. ಹೀಗೆ ಪಂಜುರ್ಲಿ ದೈವವು ಭೂಮಿಯ ಮೇಲೆ ಪ್ರಾದುರ್ಭಾವವಾಯಿತು. ಪಂಜುರ್ಲಿ ಎಂಬ ಹೆಸರಿನ ಅರ್ಥವಾದ ಪಂಜಿ ಕಾಡು ಹಂದಿ ಮತ್ತು ಕುರ್ಲಿ ಮರಿ, ಈ ಹಂದಿಯ ಮರಿಗೆ ಸಂಬಂಧಿಸಿದ ಕಥೆ ಪಂಜುರ್ಲಿಯ ದೈವತ್ವದಲ್ಲಿ ಸಂಗ್ರಹವಾಗಿದೆ. ಇಂದು ಪಂಜುರ್ಲಿಯನ್ನು ಪ್ರದೇಶದ ರಕ್ಷಕ ದೇವರಾಗಿ ಪೂಜಿಸಲಾಗುವುದು. ಅವನು ರೈತರ ಹಿತಶತ್ರುಗಳಾದ ಕಾಡು ಪ್ರಾಣಿಗಳನ್ನು ಹಾರಿ ಸಕಾರಾತ್ಮಕ ಶಕ್ತಿಯನ್ನಾಗಿ ಮಾರ್ಪಡಿಸಿ ಗ್ರಾಮಸ್ಥರನ್ನು ಆಶೀರ್ವದಿಸುತ್ತಾನೆ. ಈ ಪಂಜುರ್ಲಿ ದೈವದ ಕಥೆ ಕೇವಲ ಧರ್ಮಭಾವನೆಗಳಲ್ಲ, ಗ್ರಾಮೀಣ ಬದುಕಿಗೂ ಸಮಾನವಾಗಿ ಮೂಲವಿದೆ. ಜನರು ತನ್ನ ನೈಸರ್ಗಿಕ ಶಕ್ತಿಯನ್ನು ಆರಾಧಿಸಿ ಕಾಡಿನ ಭಯವನ್ನು ಆ ಶಕ್ತಿಯ ವಿಶೇಷ ಕರ್ತವ್ಯವಾಗಿ ಬಳಸುತ್ತಾರೆ. ಹೀಗೆ ಪಂಜುರ್ಲಿ ದೈವ ಮಾನವನ ಜೀವಿತದಲ್ಲಿ ನಂಬಿಕೆಯ ಸಂಕೇತ, ರಕ್ಷಕ ಮತ್ತು ಧೈರ್ಯವಂತನ ದೈವವಾಗಿದೆ.